ಭಾರತಿ, ಏ ಭಾರತಿ, ಏನ್ ಮಾಡಕತ್ತಿ ಬಾಯ್ಲಿ?
ಕರೆದ್ರಾ?
ಹ್ಮ್.
ಕರೆದ್ರಾ?
ಇಲ್ಲ.
ಮತ್ತೆ?
ಸ್ವಲ್ಪ ಈ ಕಡೆ ನೋಡು. ಅಲ್ಲ, ಈ ಕಡೆ ನೋಡು. ಹಿಂಗ ನಿಲ್ಲಿಸ್, ನಾ ಏನೋ ಸಂತೋಷ ಫೋಟೋ ತೆಗ್ಯಾಕ ಬಂದಿ ಅಂತ ತಿಳ್ಕೊಂಡೆ ನೀನು. ಹೋಗು, ನೀರ್ ತಗೊಂಡು ಹೋಗು.
ಇದು ಹೇಳಕ್ ಇಷ್ಟೊಂದು ಜೋರ?
ಹೌದು ಮತ್ತು. ಬಾಯ್ಲೆ ಭಾರತಿ, ಬಾಯ್ಲೆ. ತಗೋ. ಅವ್ವ ಎಲ್ಲಿದ್ರು?
ಬರ್ತಾ ಇದ್ದಾರೆ.
ನೀರ್ ಸಾಕು.
ನೋಡ್ರಿ ನೋಡ್ರಿ, ನಾ ಹೇಳಿದ್ನಿಲ್ಲ ಇವ ಹೆಂಗ ನಮ್ಮನ್ನ ಮರ್ತಾನಂತ ನೋಡ್ರಿ.
ಏ ಗಿರಿಜಾ, ಆಗಿದ್ದಾದ್ರೆ ಏನೀಗ ಅದನ್ನ ಹೇಳ ಮೊದಲ.
ಏನಾಗೈತೆ ಅಂತ ಕೇಳ್ತೀರಲ್ರಿ. ಮದ್ವಿಗ್ ಮುಂಚೆ ಹೊರಗಿಂದ ಬಂದ್ರ ಸಾಕ, ಯವ್ವ ಬೇ ಯವ್ವ ಒಂದ್ಸರಿಗೆ ನೀರ್ ತಾರ್ ಬೇ ಅಂತ ಕೇಳ್ತಿದ್ದ. ಈಗಿಲ್ಲ, ಮದುವೆ ಆಗಿದ್ದ ತಡ. ಏ ಭಾರತಿ, ಹೋಗಿ ಬರ್ತೀನಿ ಭಾರತಿ, ಭಾರತಿ ನೀರ್ ತಗೊಂಡು ಬಾ ಭಾರತಿ, ಕುಂತ್ರ ಭಾರತಿ ನಿಂತ್ರ ಭಾರತಿ, ಒಟ್ಟು ನನ್ನ ಮಗ ಬದಲಾಗ್ಯಾನ್ರಿ ಬದಲಾಗ್ಯಾನ.
ಏ ಕರೆದ್ರೆ ಏನ್ ತಪ್ಪಾತು? ತನ್ನ ಹೆಂಡತಿನ ತಾನ್ ಕರಿತಾನ. ಬಾರೇಲಿ, ನಾನು ನಿಂಗೆ ಮದುವೆಗೆ ಮುಂಚೆ ಹಂಗೆ ಕರಿತಿರಲ್ಲೇನ?
ನಮ್ಮಂಗ್ ಪ್ರೀತಿ ಇವೇನ್ ಮಾಡ್ಯಾವ್ರಿ, ಇವೇನ್ ಮಾಡ್ಯಾವು? ನಮ್ಮ ಪ್ರೀತಿನ ಒಂಥರ ಬ್ಯಾರೆ.
ತಪ್ಪು.
ಒಟ್ಟ ಏನಾರ ಯಾಕಾಗವಲ್ದ ನೋಡ್ತಮ್ಮ, ಇನ್ ಮುಂದೆ ಏನ ಇದ್ರು ಎಲ್ಲದಕ್ಕೂ ನೀ ಬರೀ ನೀನ್ ಹೆಂಡ್ತಿನ ಕರಿಬೇಕ, ನಮ್ಮನ್ನ ಒಟ್ಟ ಕರಿಯಂಗಿಲ್ಲ.
ತಪ್ಪಾತ್ ಬೇಯವ, ತಪ್ಪಾತ್ ಬೇಯವ, ತಪ್ಪಾತು. ನಿನ್ನ ಕರಿದ ಇದ್ದದ ತಪ್ಪಾತ್ ಬಿಡು.
ಏ ಶಿವ ಬಾಪ ಇಲ್ಲಿ, ಹಿಂಗ ಯಾಕಂತೀಯೋ? ನೀ ಹಿಂಗಿರ್ಬೇಕು ಅನ್ನೋದನ್ನ ನಾವು ನೋಡ್ಬೇಕು ಅಂತ ಎಷ್ಟು ಕನಸ್ ಕಂಡಿದ್ವಿ ಗೊತ್ತೈತೇನ? ಸುಮ್ಮನೆ ನಿನ್ ಮನಸ್ ನೋಡೋಣ ಅಂತ ಹೇಳಿ ಮಸ್ಕಿರಿ ಮಾಡದೆ ಅಷ್ಟ.
ಹಾ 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 ಏ ಮಾತಾಡಿ ಮಾತಾಡಿ ಮತ್ತ ಮುಚ್ಕೊಳಕ್ ಹೋಗ್ಕೇಳ, ಮಳ್ಳಿ ಹಳೆ ಮಳ್ಳಿ.
ಅಯ್ಯಯ್ಯಯ್ಯ, ನಿಮಗೊಂಕರ ಸ್ವಲ್ಪನೂ ಏನು ಗೊತ್ತಾಗೋದಿಲ್ಲ ನೋಡ. ಅಲ್ಲ, ಮನೆಗೆ ಸೊಸಿ ಬಂದೋಣ ಆಕಿ ಮುಂದೆ ಮಳ್ಳ ಅಂತ ಬೈತಿ.
ಏ ಏ ಮಾತಾಡಿ ಮಾತಾಡಿ ಹೆಂಗ ಮುಚ್ಕೋತಾಳ ನೋಡ ನೋಡುವ.
ಕೇಳಿದೆನ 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 ನಮ್ಮ ಅವ್ವ ಅಪ್ಪನ ಮಾತುಗಳನ್ನ? ಹ, ನೀನಿನ್ನು ಹೊಸಬಳದಿ, ಆಮೇಲೆ ನಿನಗೆ ಗೊತ್ತಾಕೈತಿ ಮುಂದೆ ಏನೈತೆ ಅನ್ನೋದು.
ಬಿಡ್ತಂಗಿ, ನಿನ್ ಗಂಡ ಸುಳ್ಳು ಹೇಳಕತ್ತಾನ. ಈ ಹುಡುಗನ್ ಕೂಡ ಏನೆಲ್ಲ
ಇಲ್ಲ ಅತ್ತೆ, ಬಾಳಿದ್ರೆ ನಿಮ್ಮ ಹಾಗೆ ಬಾಳ್ಬೇಕು ಅಂದ್ರೇನೆ ಈ ಮನೆ ಸ್ವರ್ಗವಾಗುತ್ತದೆ. ಕೂಲಿ ಮಾಡಿ ತಿಂದ್ರೂ ಚಿಂತೆ ಇಲ್ಲ, ಮನಸ್ಸಿಗೆ ನೆಮ್ಮದಿ ಸಿಗುತ್ತೆ.
ನೀ ಯಾಕೆ ಅಲ್ಲಿ ಕೂಲಿ ಮಾಡಕ್ ಹೋಗ್ತೀವಿ? ನೀ ಯಾಕೆ ಕೂಲಿ ಮಾಡಕ್ ಹೋಗ್ತಿ? ನಮ್ಮ ಅವ್ವ ಅಪ್ಪ ಗಳಿಸಿದ್ದ ಬಹಳ ಇಷ್ಟ ಐತಿ, ಅದನ್ನ ಮಾಡ್ಕೊಂಡು ತಿಂದ್ರೆನ ಸಾಕಾಗಿ ಬಿಡ್ತೈತಿ. ಮತ್ತೊಬ್ಬರ ಮುಂದ ಕೈ ಚಾಚು ಹಂಗ ನಮಗೆ ದೇವರೇನು ಕೊಟ್ಟಿಲ್ಲ. ನಮ್ಮ ತಂದೆ ತಾಯಿ ಆಶೀರ್ವಾದ ಬಹಳಷ್ಟು ಐತಿ ಬಿಡು.
ಏ ತಮ್ಮ, ಮಾತಿಗೆ ಹಂಗ ಆಗ್ತಾಳ ಬಿಡೋ ಯಪ್ಪ ಅದು. ನೀ ಯಾಕಷ್ಟು ಮನ್ಸಿಗೆ ಹಚ್ಕೋತಿ? ನೋಡುವ ತಂಗಿ, ಈ ಆಸ್ತಿನ ನಾ ಗಳಿಸಿನಿ ಅನ್ನೋದಕ್ಕಿಂತ ನಿನ್ನ ಗಂಡ ತನ್ನ ತಮ್ಮಗಳನ್ನ ಕರ್ಕೊಂಡು ದುಡ್ದಾನಂತ ಹೇಳಿ ಇಷ್ಟ ಆಗೈತಿ ನೋಡು.
ನೋಡುವ, ನನ್ನ ಮಗ ಬಹಳ ಕಷ್ಟಪಟ್ಟಾನ ಬೇ ತಂಗಿ, ಬಹಳ ಕಷ್ಟಪಟ್ಟಾನ. ಅವನ ಕಷ್ಟಕ್ಕ ಆ ದೇವ್ರು ಬಂಗಾರದಂತ ಹೆಂಡತಿನ ಕೊಟ್ಟು ಬಿಟ್ಟಾನವ, ಕೊಟ್ಟು ಬಿಟ್ಟಾನ.
ಏ ನೋಡ ಗಿರ್ಜಾ, ದೇವ್ರು ಯಾವತ್ತದ್ದು ಒಳ್ಳೆಯವ್ರಿಗೆ ಒಳ್ಳೇದನ್ನ ಗಂಟ ಹಾಕ್ತಾನ.
ಏನ್ ಹಿಂಗ ಮಾತಾಡ್ಕೊಂತ ನಿಲ್ತಿರೋ, ಏನ್ ಹೊರಗರ ಬರ್ತಿರೋ ಇಲ್ಲ? ನೋಡ್ತಮ್ಮ, ಇನ್ನ 4 ದಿವ್ಸ ನೀ ಒಟ್ಟ ಹೊಲಗಿಲಕ್ ಎಲ್ಲಿ ಹೋಗಂಗಿಲ್ಲ, ಮನ್ಯಾಗ ಇರ್ಬೇಕು.
ಅತ್ತೆ, ರೈತನ ಮಕ್ಕಳು ಯಾವಾಗಲೂ ದುಡಿದು ತಿನ್ನಬೇಕು. ಮನೆಗೆ ಮಡದಿ ಬಂದರೇನಾಯ್ತು, ನಿತ್ಯದ ಕಾಯಕ ಬಿಡುವುದಕ್ಕೆ ಸಾಧ್ಯವೇ? ಅದಕ್ಕಾಗಿ ನಾನು ಇವ್ರ ಜೊತೆಗೆ ಹೊಲಕ್ಕೆ ಹೋಗ್ಬೇಕು ಅಂತ ಮಾಡಿದ್ದೇನೆ.
ದೇವ್ರು ಎಂತ ಬುದ್ಧಿ ಹಾಕ್ಯನಪ್ಪ ಈ ಹುಡುಗಿಗೆ ಅಂತೀನಿ. ನೋಡುವ ತಂಗಿ, ಮಾಡಿದ್ರೆ ಬೇಕಾದಷ್ಟು ಕೆಲ್ಸ ಬಿದ್ದಾವ ಮನ್ಯಾಗ. ನೋಡ್ ಮತ್ತ ನಿನ್ನ ಗಂಡನ ತಮ್ಮಗಳು ಅವ್ರ ಜಾಕೇನ್ ಮಾಡೋದ್ರೊಳಗ ನಿನ್ನ ಸಾಕಾಗಿ ಹೋಗಿದ್ದೇವ.
ಬಾಬಾ, ಅವರು ನನ್ನ ಗಂಡನ ತಮ್ಮಂದಿರಲ್ಲ, ನನ್ನ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳು ಅಂತ ನಾನು ಅವ್ರಿಗೆ ಜೋಪಾನ ಮಾಡ್ತೀನಿ.
ರೀ
ಹೌದ್ ಹೋಗುವ, ಎಷ್ಟು ಹೊಗಳಿದ್ರೆ ನಿನ್ ಕಡಿಮೆನ ಬಿಡುವ ತಂಗಿ.
ವಯಸ್ಸಾದ ಬುದ್ಧಿ ಎಲ್ಲಿಟ್ಟಿರಿ? ಇಲ್ಲಿ ಬರ್ರಿ, ಇಲ್ಲಿ ಸ್ವಲ್ಪ ಗೊತ್ತಾಕೈತಿ ನಿಮಗ. ಹೊಸದಾಗಿ ಮದುವೆ ಆಗವು, ಒಂದಿಟ್ಟು ಒಬ್ರನ್ನ ಮಾತಾಡಕ್ ಬಿಡ್ರಲ್ಲ. ಬೆಳ ಬೆಳ ತನಕ ನಮ್ಮದ ಕೇಳ್ಕೊಂಡಿರ್ಬೇಕಾದಿತ್ತು. ನಡೀರಿ, ತೋಟದ ಕಡೆಗೆ ಹೋಗ್ಬರೋಣಂತ.
ಹಾ ನಡ್ರಿ ಹೋಗೋಣ.
ಅತ್ತೆ, ನಡ್ಕೊಂತ ಹೋಗ್ತೀರಾ?
ಏ ಇಲ್ವಾ ತಂಗಿ, ಹಳ್ಳದ ಆಚೆಗಿನ ಹೊಲ ಐತಿ. ಮತ್ ನಿನ್ನ ಅತ್ತಿಗೂ ನನ್ ಕೂಡ ಬರೋದಂದ್ರ ಬಹಳ ಇಷ್ಟ. ಹಾ ಗಿರ್ಜಾ ನಡಿ ಹೋಗೋಣ. ನೋಡಪ್ಪ ಶಿವರುದ್ರ, ನಿಮ್ಮ ಅವ್ವ ಹೇಳ್ದಂಗ ನೀನು ಹೊಲಕ್ ಹೋಗಕ್ ಹೋಗ್ಬೇಡ 4 ದಿವಸ, ತಿಳಿತೋ ಇಲ್ಲ? ಹಾ
ತಂಗಿ, ನನಗೂ ಬಹಳ ಆಸೆ ಇತ್ತವ. ಅದ್ ಯಾವ್ದೋ ಒಂದ್ ಸಿನಿಮಾ ಕರ್ಕೊಂಡ್ ಹೋಗಿದ್ರಲ್ರಿ, ಅದ್ರಾಗ ಅಣ್ಣವ್ರ ಗೀತಾ ನಿಂಗೆ ಎತ್ಕೊಂತಾರಲ್ಲ, ಹಂಗ ನನ್ನೂ ಎತ್ಕೊಂತಾರಲ್ಲ ಅಂತ ಹೇಳಿ.
ನಡಿ ನಡಿ.
ಆಗುದಿಲ್ ಬಿಡಿಯಪ್ಪ ಅದು.
ಹಾ ಬಾ ಹೋಗೋಣ.
ನಡೀರಿ.
ನಿಂತ್ರಲ್ಲ ಮುಖ ನೋಡ್ಕೊಂತ ಹೋಗ್ರಿ ಹೊಲಕ್ಕೆ, ಊಟ ಮಾಡ್ಕೊಂಡ್ ಲಗುನ.
ಹೊಲಕ್ಕೆ ಹೋಗಲ 4 ದಿನ ಹೊಲಕ್ಕೆ ಹೋಗಬೇಡಂತ ನಮ್ಮ ತಂದೆ ತಾಯಿ ಆಜ್ಞೆ ಆಗೈತಿ.
ಈಗ ನಾನು ಅಪ್ಪಣೆ ಮಾಡೀನಿ, ನೀವೀಗ ಹೊಲಕ್ಕೆ ಹೋಗ್ರಿ.
ಮತ್ತ ಇನ್ನೂ 4 ದಿನ ನಿನ್ನ ಬಿಟ್ಟ ಅಳಿಗಾಡುದಿಲ್ಲ, ನಾ ಹೊಲಕ್ಕೆ ಹೋಗುದಿಲ್ಲ ನೋಡು.
ಹಂಗಾದ್ರೆ ನಾನು ಇವತ್ತು ನಿಮಗೆ ಊಟನೂ ಕೊಡೋದಿಲ್ಲ, ಹೋಗ್ರಿ.
ಏನ ನಮ್ಮ ಅಪ್ಪನ ಆಜ್ಞೆಕ್ಕಿಂತ ನಿನ್ನ ಆಜ್ಞೆ ಹೆಚ್ಚಿನ, ನಿನ್ನ ಮಾತು ಯಾರು ಕೇಳಕ್ ಹೋಗ್ತಾರ? ಹೋಗ ಭಾರತಿ ಬಾಯಿಲಿ. ಅಲ್ಲ, ನಮ್ಮ ಅವ್ವ ಅಪ್ಪಗ ಏನು ಮೋಡಿ ಮಾಡಿದಿ ಅಂತ ಅನ್ನಿ. ಅಲ್ಲ, ಕುಂತ್ರು ನಿಂತ್ರು ನನ್ನ ಹಿರಿಯ ಸೊಸಿ ಹಿರಿಯ ಸೊಸಿ ಆಕೆ ನೋಡಿ ಬಾಳೆ ಮಾಡಿ ಅಂತ ಊರ ಹೆಣ್ಮಕ್ಳಿಗೆಲ್ಲ ಹೇಳ್ತಿರ್ತಾರ. ಅಂತ ಮೋಡಿ ಏನ್ ಮಾಡಿದಿ ಅಂತ.
ನಾನೇನು ಮಾಡ್ಲಿ ಹೇಳ್ರಿ? ದೇವರಂಥ ತಂದೆ ತಾಯಿಗಳು, ದೇವರಂಥ ಪತಿ, ಮಕ್ಕಳಿಗಿಂತಲೇ ಹೆಚ್ಚಾಗಿರೋ ನನ್ನ ಮೈದುನ ಇರುವಾಗ ನಾನೇನ್ ಮಾಡ್ಲಿ?
ಸಾಕು, ನನಗೆ ಊಟಕ್ಕೆ ಕೊಡದಿದ್ರು ನೀ ಪರವಾಗಿಲ್ಲ, ಆದ್ರ ಈ ಮಾತು ಏನು ನೀ ಹೇಳಿದೆಲ್ಲ ನನಗೆ ಹೊಟ್ಟೆ ತುಂಬಿ ಆಯ್ತು. ಇದ್ರ ಮ್ಯಾಲೆ ನನಗೆ ನಿದ್ದಿ ನೀರಡಿಕೆ ಏನು ಬೇಡ. ಇರಲಿ ನೋಡು, ನಾನು ನಿನಗೊಂದು ಮಾತು ಕೇಳ್ತೀನಿ, ಬಾ ಇಲ್ಲಿ.
ಇಲ್ಲೇ ಹೇಳ್ರಿ ಏನನ್ನೋದು.
ಇಲ್ಲಿ ಬಂದ್ರೆ ಹೇಳ್ತೀನಿ.
ನಾ ಬರೋದಿಲ್ಲ ಅಂದ್ರೆ ಬರೋದಿಲ್ಲ.
ಬರೋದಿಲ್ಲ? ನೋಡ್ಬಾರ್ತಿ, ಇಷ್ಟು ದಿನ ನಮ್ಮ ತಂದೆ ತಾಯಿ ಹೇಳಿದಂಗ ನಾನು ಕೇಳ್ಕೊಂತ ಮಣ್ಣಿನಲ್ಲಿ ಮಣ್ಣಿನ ಮಗನಾಗಿ ನಾ ಬೆಳೆದೆ. ಆ ಭೂತಾಯಿಯ ಮೇಲೆ ಬೆವರ ಹನಿ ಸುರಿಸಿದೆ. ಯಾವಾಗ ಆ ಭೂತಾಯಿ ತಲೆಯ ಮೇಲೆ ನನ್ನ ಬೆವರ ಹನಿ ಬಿದ್ದಿತ್ತಲ್ಲ, ಆವಾಗ ಒಂದು ತುತ್ತಕ್ಕೂ ಅನ್ನ ಕಡಿಮೆ ಆಗದಂಗ ಆ ಭೂತಾಯಿ ನಮ್ಮನ್ನು ಕಾಪಾಡಿಬಿಟ್ಟಿದ್ದಾಳೆ. ಯಾವಾಗಲೂ ಹಿರಿಯರು ಒಂದು ಮಾತು ಹೇಳ್ತಾರೆ ನೋಡು, ಆ ಭೂತಾಯಿ ಹೊಲದ ಮನೆಗೆ ಬಂದ್ರೆ ಸ್ವರ್ಗ ಸ್ವರ್ಗನ ಮನಿ ಆಗ್ತದ ನೋಡು. ಆ ಸ್ವರ್ಗದ ಬಾಗಿಲಲ್ಲಿ ಬಂದ ನೀನು ದಾರಿದೀಪ ನೀನು.
ಹೊಗಳೋದು ಸಾಕು, ಮೊದ್ಲು ಹೊಲಕ್ಕೆ ಹೋಗ್ರಿ, ನಾನು ನಿಮ್ಗೆ ಊಟ ತೆಗೆದುಕೊಂಡು ಬರ್ತೀನಿ.
ಹೊಲಕ್ಕೆ ಹೋಗಬೇಡ ಅಂತ ನಮ್ಮ ತಂದೆ ಆ ತಾಯಿ ಹೇಳಿದಾರ.
ಭೂಮಿ ತಾಯಿ ಬೆಳೆದ ಬೆಳೆಯನ್ನು ನೋಡಬೇಕೆಂಬ ಆಸೆ ನನಗೂ ಇದೆ. ನೀವು ಕರ್ಕೊಂಡು ಹೋದ್ರೆ ನಾನೇ ಅಲ್ಲಿ.
ನೀನು ಅಲ್ಲಿ?
ನಾನು ಅಲ್ಲೇ.
ಹೇಳು ಹೇಳು.
ಇಲ್ಲಿ ಹೇಳೋದಿಲ್ಲ, ನೀವು ಕರ್ಕೊಂಡು ಹೋದ್ರೆ ಅಲ್ಲಿ.
ಅಲ್ಲ, ಇಲ್ಲಿ ಹೇಳಲಾರ್ದಂತ ವಿಷಯ ಅಲ್ಲಿ ಏನೈತಿ, ಇಲ್ಲೇ ಹೇಳೋದಲ್ಲ.
ನಾನು ಹೇಳೋದಿಲ್ಲ, ಅಲ್ಲೇ ಹೇಳ್ತೀನಿ.
ಮುಂಗಾರಿನ ಮಳೆಯಲ್ಲಿ ಸಿಂಗಾರಿ ನೀ ಬಾರೆ, ಬಂಗಾರದ ತೇರಲ್ಲಿ ಹೊಳೆಯುತ್ತ ನೀ ಬಾರೆ, ಮುತ್ತಲ್ಲಿ ಸಿಂಗಾರ ಮಾಡಿ ಕಣ್ತುಂಬ ನೋಡುವೆ, ಚಲುವೆ ಚಲುವೆ ಮಲ್ಲಿಗೆಯ ಮಳೆ ಸುರಿಸುವೆ, ಒಲವೇ ಒಲವೇ.
ನನ್ನ ಸರ್ದಾರ, ನಮ್ಮೂರ ಹತ್ತಿರ, ನನ್ನ ಸರ್ದಾರ, ನೀ ನನ್ನ ಜೊತೆಗಾರ, ಈ ಎಲ್ಲ ಮನದ ಚೋರ. ಮನಸ್ಸಿದ್ದು ನಿನ್ನಲ್ಲಿ ಮಾತ್ರ, ಚಲುವ ಚಲುವ, ನೀನಾದೆ ಆ ಸೂರ್ಯ ಚಂದಿರ, ನನ್ನ ಜೀವ.
ಬೇಲೂರಿನ ಬಾಲೆಯಂತೆ, ಮಾಮರದ ಕೋಗಿಲೆಯಂತೆ, ಕುಣಿದಾಗ ನವಿಲಂತೆ, ನಡೆವಾಗ ಹಂಸದಂತೆ. ಬೇಲೂರಿನ ಬಾಲೆಯಂತೆ, ಕೋಗಿಲೆಯಂತೆ, ಕುಣಿದಾಗ ನವಿಲಂತೆ, ನಡೆದಾಗ ಹಂಸದಂತೆ, ನಿನ್ನ ಮಾತು ಮುತ್ತಂತೆ, ಸಿಹಿಯಾದ ಜೇನಂತೆ, ನಿನ್ನ ಮಾತು ಮುತ್ತಂತೆ, ಸಿಹಿಯಾದ ಜೇನಂತೆ, ನೀನಾದೆ ಈ ಮನದ ರಾಣಿ. ಕೈ ಬಿಡೆನು ಆ ದೇವರಾಣೆ, ಚಲುವೆ ಚಲುವೆ, ಕೈ ಬಿಡೆನು ಆ ದೇವರಾಣೆ, ನನ್ನ ಒಲವೇ.
ನನ್ನ ಸುಕುಮಾರ, ಸಂಪೂರ್ಣ ಹಣ್ಣೀರ, ನನ್ನ ಕಲದಾರ, ನೀ ನನ್ನ ಜೊತೆಗಾರ, ಈ ನನ್ನ ಮನದ ಚೋರ. ಮನಸ್ಸಿಟ್ಟು ನಿನ್ನಲಿನ ಊರ, ಚಲುವ ಚಲುವ, ನೀನಾದೆ ಆ ಪೂರ್ಣ ಚಂದಿರ, ನನ್ನ ದೀಪ.
ಮುಂಗಾರಿನ ಮಳೆಯಲ್ಲಿ ಹಿಂಗಾರಿ ನೀ ಬಾರೆ, ಬಂಗಾರದ ತೇರಲ್ಲಿ ಹೊಳೆಯುತ್ತ ನೀ ಬಾರೆ, ಮುತ್ತಲ್ಲಿ ಸಿಂಗಾರ ಮಾಡಿ ಕಣ್ತುಂಬ ನೋಡುವೆ. ಚಲುವೆ ಚಲುವೆ, ಮಲ್ಲಿಗೆಯ ಮಳೆ ಸುರಿಸುವೆ. ಒಲವೇ ಒಲವೇ, ಲಾ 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 ಲಾ, ಓ ಹೋ ಹೋ ಹೋ.
ಅಣ್ಣ.
ಅಣ್ಣ.
ಏಯ್, ಏನ್ರಿ ಕಳ್ಳು ಹುಡುಗರ, ಯಾವಾಗ ಬಂದ್ರಿ? ನಾ ನಿಮ್ಮನ್ನ ನೋಡ್ಲೇ ಇಲ್ಲ.
ಅಣ್ಣ, ಅತ್ತಿಗೆಮ್ಮ ನೀನು ಹಾಡಾಡಿ ಕುಣಿಯತ್ತಿದ್ರಲ್ಲ, ಅವಾಗ ಬಂದೆವು. ಎಷ್ಟು ಚಂದ ಹಾಡ್ತೀಯಣ್ಣ. ಅಣ್ಣ, ದಯಮಾಡಿ ನಮ್ಮ ಸಲುವಾಗಿ ಇನ್ನೊಂದು ಸ್ವಲ್ಪ.
ಹೌದಣ್ಣ, ಕಲಾಪಣ್ಣ ಹೇಳ್ದಂಗ ಇನ್ನೊಂದ್ ಸ್ವಲ್ಪ ಹಾಡಣ್ಣ ನಮ್ಮ ಸಲುವಾಗಿ.
ಯಾಕ್ರಿ ತಮ್ಮಗೌಡ್ರ, ನನ್ನ ಹುಡುಗಾಟಿಗೆ ಮಾಡ್ತೀರೇನು? ಆತ್ ಬಿಡಪ್ಪ, ತಪ್ಪಾತು. ನಿಮ್ಮ ಅತ್ತಿಗೆ ಕೂಡ ಹಾಡು ಹಾಡಿದ್ದು ನನ್ ತಪ್ಪಾತು ಬಿಡ್ರಿ.
ಅಣ್ಣ, ಏನಣ್ಣ ನೀನು, ನಾವು ನಿನ್ನ ಮೇಲೆ ಇಷ್ಟೊಂದು ಪ್ರೀತಿಲಿ ಹಾಡಣ್ಣಂತ ಅಣ್ಣ ಅಂತ ಕೇಳಿದ್ರೆ ತಪ್ಪಾತಂತೀಯಲ್ಲ ಅಣ್ಣ.
ಅಣ್ಣ, ಸಂತೋಷದಿಂದ ಕೇಳಿದ್ರ ತಪ್ಪಾಯ್ತು ಅಂತ ನಮ್ಮನ್ನ ಯಾವ ಪಾಪಕ್ಕೆ ನೋವು ಮಾಡಿದ್ಯಣ್ಣ? ಇಂಥ ಮಾತು ಮಾತಾಡಬಾರ್ದಣ್ಣ ನೀನು.
ಕರಿಯ ಬಾರ್ಲೆ, ನಾವ ಇಲ್ಲಿ ಊಟನೂ ಮಾಡೋದು ಬೇಡ, ಇಲ್ಲಿ ನಿಲ್ಲೋದು ಬೇಡ, ಬಾ ಹೊಲಕ್ಕೆ ಹೋಗೋಣ ಬಾರ್ಲೆ.
ಬಾ ಅಣ್ಣ, ಹೋಗೋಣ ಬಾ ನಾವು.
ಯಾಕಪ್ಪ ನಿಂತ್ಕೊಳ್ರಿ, ಊಟ ಮಾಡ್ಕೊಂಡು ಹೋಗೋದಿಲ್ವೇ?
ಮತ್ತೆ ಏನಮ್ಮ ಅತ್ತಿಗೆಮ್ಮ, ಅಣ್ಣಗ ಹಾಡ ಅಣ್ಣಪ್ಪ ಅಂದ್ರೆ ನಮ್ಗೆ ತಪ್ಪಾಗೈತೆ ಅಂತ ಹೇಳೋದು ಸರಿ ಅಂತೈತೇನು? ನೀನೇ ಹೇಳು.
ಹೌದು ಅಣ್ಣ, ನೀನ್ ಮಾಡೋದೇ ಸರಿ ಏನಣ್ಣ? ತಪ್ಪಾಯ್ತು ಅಂತ ಅನ್ಬಾರ್ದಣ್ಣ.
ಏನ್ರಿ ನೀವು, ಅವ್ರೇನು ತಪ್ಪು ಮಾಡಿದ್ದಾರೆ ಅಂತ ಅವರಿಗೆ ಈ ರೀತಿ ಮಾತಾಡ್ತಾ ಇದ್ದೀರಾ ನೀವು? ಏನೋ ಹುಡುಗಾಟಿಗೆ ಆ ರೀತಿ ಮಾತನಾಡ್ತಾರೆ, ಸಣ್ಣ ಹುಡುಗರಲ್ವಾ?
ಆತ್ ಬಿಡ್ರಪ್ಪ ತಮ್ಮಗೌಡ್ರ, ನಿಮ್ಮ ಅತ್ತಿಗೆ ನಾ ನಿಮ್ಮ ಕಡೆ ಹಾಕಿದ್ದ ನಂದು ಏನಾಕೈತಿ? ಆಗ್ಲಿ, ನೀವು ಅಲ್ಲ ಒಂದ ಆತಲ್ಲ, ಅದಕ್ಕೆ ನಾನು ಸುಮ್ಮನೆ ನಿಂತು ಬಿಡ್ತೀನಿ ನೋಡಪ್ಪ.
ಅಣ್ಣ, ಅಣ್ಣನ ನಾವ ತಪ್ಪಾಗೈತಿ ಅಂತ ಕಾಲ್ ಬೀಳೋಣ. ಬಾ ಅಣ್ಣ, ಬಾ ಅಣ್ಣ.
ನಾ ಏನು ಅಣ್ಣನ ಕೂಡ ಮಾತಾಡಂಗಿಲ್ಲ.
ಆತ್ ಬಿಡ್ರಪ್ಪ, ಆತ್ ಬಿಡ್ರಿ ತಮ್ಮಗೌಡ್ರ. ನೀವು ನನ್ನ ಜೊತೆ ಮಾತಾಡಕ್ ಹೋಗ್ಬೇಡ್ರಿ, ಇರ್ಲಿ, ನಾನ ಹೊಲಕ್ಕೆ ಹೋಗ್ತೀನಿ, ನೀವು ನಿಮ್ಮ ಅತ್ತಿಗೆ ಕೂಡ ಮಾತಾಡ್ಕೊಂತ ಮನ್ಯಾಗಿರ್ರಿ ಅಂತ.
ಅಣ್ಣ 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 ಬ್ಯಾಡಣ್ಣ, ನೀ ಹೋಗ್ಬೇಡ.
ಅಣ್ಣ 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 ಬಾ ಅಣ್ಣ. ಅಣ್ಣ, ಅಣ್ಣನ ತಪ್ಪಾಯ್ತು ಅಂತ ಕಾಲ್ ಬೀಳೋಣ ಬಾ ಈಗ.
ಹೌದಮ್ಮ
ಅಣ್ಣ
ಅಣ್ಣ,
ತಪ್ಪಾಯ್ತಣ್ಣ.
ನಮ್ಮ ಕಡೆ ತಪ್ಪಾತಣ್ಣ, ನಮಗೆ ಕ್ಷಮಿಸ್ಬಿಡು.
ತಮ್ಮಗೌಡ್ರ, ಏನ್ರಿ ಇದು, ಇಷ್ಟು ಸಣ್ಣ ಮಾತಿಗೆ ತಪ್ಪಾಯ್ತು ಅಂತ ಕಾಲು ಬಿಡ್ತೀರೇನು?
ಅಣ್ಣ
ಛೇ ಸುಡುಗುರ, ಏನಾಯ್ತು ಅಲ್ರು? ನಿಮ್ಮಂತ ತಮ್ಮಗಳನ್ನ ಪಡೆದದ್ದ ನನ್ನ ಪೂರ್ವ ಜನ್ಮದ ಪುಣ್ಯ ನೋಡು. ನಿಮ್ಮಂತ ತಮ್ಮಗಳಿಗೆ ನಾ ಅಣ್ಣನಾಗಿ ಹುಟ್ಟಿದ್ದು ಇನ್ನು ನನ್ನ ಜನ್ಮ ಸಾರ್ಥಕ ಆಯ್ತು ಹೋಯ್ತಪ್ಪ, ಸಾರ್ಥಕ ಆಗಿ ಹೋಯ್ತು ನೋಡು ತಮ್ಮ. ಹಿಂಗ ಆ ದೇವರು ನಮ್ಮನ್ನೆಲ್ಲ ಕೂಡಿಸಿ ಒಂದೇ ಕೂಡಿಸಿಕೊಂಡು ನಾವು ನಮ್ಮ ಮನೆತನದ ಮಾನ ಉಳಿಸಿ, ತಂದೆ ತಾಯಿಗಳ ಮಾತುಗಳನ್ನು ಗಳಿಸಿ, ಅವರ ಮರ್ಯಾದೆಯನ್ನು ಗಳಿಸಿ, ಹಾಗೆ ಪ್ರೀತಿ ಪ್ರೇಮ ಉಳಿಸಿದ ಈ ನಾಲ್ಕು ಜನರ ಪ್ರೀತಿಯನ್ನು ಗಳಿಸಿ ಈ ಮನೆಯ ನಂದ ದೀಪವನ್ನಾಗಿ ಮಾಡಿದಾಗಲೇ ನಾವು ನಿಜವಾದ ತಂದೆ ತಾಯಿ ಮಕ್ಕಳಾಗ್ತೀವಪ್ಪ, ತಂದೆ ತಾಯಿ ಮಕ್ಕಳಾಗ್ತೀವಿ.
ಅಣ್ಣ, ನಿನ್ನ ಮಾತನ್ನ ನಾವು ಎಂದಾದ್ರೂ ಮೀರಿದೇವೆ ನನ್ನ?
ಇನ್ನು ಮುಂದೂ ಮೀರಂಗಿಲ್ಲ ಅಣ್ಣ.
ನಿಮ್ಮಿಬ್ಬರ ಅಣ್ಣ ತಮ್ಮಂದಿರ ಮಾತುಗಳನ್ನು ಕೇಳಿದ್ರೆ ನಿಮಗೆ ಜನ್ಮ ಕೊಟ್ಟ ತಾಯಿ ಗರ್ಭ ಅದೆಷ್ಟೊಂದು ಪವಿತ್ರವಾಗಿದೆ. ಅದು ಅಲ್ಲದೆ ನಿಮ್ಮ ಮಾತು ಕೇಳ್ತಾನಿದ್ರೆ ನನಗೆ ಹಿಡಿಸಲಾರದಷ್ಟು ಸಂತೋಷವಾಗಿದೆ. ನನಗೆ ಈ ಮನೆಗೆ ಸೊಸೆಯನ್ನಾಗಿ ಕಳಿಸಬೇಕಾದ್ರೆ ಆ ನನ್ನ ತಾಯಿ ಅದೆಷ್ಟೊಂದು ಪುಣ್ಯ ಮಾಡಿದ್ದಳೋ ನಾ ಕಾಣೆ. ನಿಮ್ಮಂಥ ಪತಿ, ಇಂಥ ಮೈದನ ಪಡೆದ ನಾನೇ ಭಾಗ್ಯವಂತಳು.
ಕೇಳಿದೇನ್ರಪ್ಪ, ಕೇಳಿದ್ರೆ ನಿಮ್ಮ ಅತ್ತಿಗೆ ಮಾತನ್ನ? ಅವಳ ಮಾತನ್ನ ಕೇಳ್ಕೊತ್ಕೊಂಡ್ರ ನಾವು ಊಟಕ್ಕೂ ಅನ್ನಂಗಿಲ್ಲ, ಹೊಲಕ್ಕೂ ಹೋಗಂಗಿಲ್ಲ. ನಡ್ರಿಪ್ಪ ನಡ್ರಿ.
ನೀ ಏನ್ ಹೇಳ್ಬೇಕಾಗಿಲ್ಲ ಅಣ್ಣ ಅತ್ತಿಗೆ ಬಗ್ಗೆ. ಅತ್ತಿಗೆ ನಮ್ಮನ್ನ ಹೊಟ್ಟೆಲಿ ಹುಟ್ಟಿದ ಮಕ್ಕಳಕ್ಕಿಂತನೂ ಹೆಚ್ಚಾಗಿ ನೋಡ್ಕೋತಾಳ. ಉಣಿಸೋದು ತಿನ್ಸೋದು, ಎಷ್ಟೆಲ್ಲ ವ್ಯವಸ್ಥೆ ನಮಗ್ ಮಾಡ್ಬೇಕಾರ, ನಾವು ಇಂಥ ಅತ್ತಿಗೆನ ಪಡಿಬೇಕಾರ ಯಾವ ಜನ್ಮದ ಪುಣ್ಯ ಮಾಡಿದ್ದೀನೋ ಏನೋ ಅನಿಸ್ತೈತಿ ನಮಗ.
ಹೌದಣ್ಣ, ಅತ್ತಿಗೆ ನೀ ಹೇಳಿದ ಬಳಿಕ ನಮ್ಮ ವ್ಯವಸ್ಥೆ ಮಾಡಬೇಕು ಅಂತೇನಿಲ್ಲ, ಹೆತ್ತ ತಾಯಿಗಿಂತನೂ ಹೆಚ್ಚಾಗಿ ನೋಡ್ಕೊಳ್ತಾ ಇದ್ದಾಳ ಈ ನಮ್ಮ ಅತ್ತಿಗೆ.
ಆತ್ರಪ್ಪ ತಮ್ಮ, ಆತ್ರಿ. ನೋಡ್ರಿ, ನಿಮ್ಮ ಅತ್ತಿಗೆ ಮಾತು ಕೇಳ್ಕೊಂತ ಕುಂದ್ರ ಜೇನು ಮುತ್ತು ಉರ್ದಿದ ಹೆಂಗ ನೋಡು. ಹಾ ತಮ್ಮ, ಇರ್ಲಿ, ಒಂದು ಮಾತು ಹೇಳ್ತೀನಿ. ನಾಳಿಂದ ನೀವು ಹೊಲಕ್ಕೆ ಹೋಗ್ಬೇಡ್ರಪ್ಪ.
ಯಾಕನ?
ನಿಮ್ಮ ಮಾವನ ಮನೆಗೆ ಹೋಗಿ ಒಂದು 4 ದಿವಸ ನಿಂತು ಬರ್ರಿ. ಯಾಕಂದ್ರ ಹೊಸದಾಗಿ ಮದುವೆ ಆದ ನಂತರ ಹಳೆತನಕ್ಕೆ ಹೋಗ್ಬೇಕು ಅನ್ನೋದು ಪದ್ಧತಿ ಐತಪ್ಪ. ಹಾ, ನಿಮಗೆ ಒಂದು 100 100 ರೂಪಾಯಿ ಕೊಡ್ತೀನಿ, ತಗೊಂಡು ಹೋಗಿ ನಿಮ್ಮ ಮಾವನ ಮನೆಗೆ ಹೋಗಿ ಬರ್ರಿಪ್ಪ, ಮಾವನ ಹೋಗಿ ಬರ್ರಿ.
ಆಯ್ತಣ್ಣ.
ಆಯ್ತಣ್ಣ.
ಹಾ ನಡ್ರಿ.
ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ. ಆ ದೈವ ತಂದ ವರದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗಾಧಾರ, ಆ ದೈವ ತಂದ ಬಲದಿಂದ ಬಾಳೆ ಬಂಗಾರ.
ನಮ್ಮ ಸಂಸಾರ ಆನಂದ ಸಾಗರ.
ಜೇನುಗೂಡಿನಂತೆ ನಮ್ಮಿ ಮನೆಯು, ಜೇನುಗೂಡಿನಂತೆ ನಮ್ಮಿ ಮನೆಯು, ಕೂಡಿ ಬಾಳುತ್ತಿರುವ
ಅತಿಗೆ ಮಮತೆಯೊಂದೇ ನಮಗೆ ರಕ್ಷೆಯು, ಅತಿಗೆ ಮಮತೆಯೊಂದೇ ನಮಗೆ ರಕ್ಷೆಯು, ಹಿರಿಯರ ನುಡಿ ರತ್ನವೇ ಬಾಳಿನ ಬೆಳಕು, ಬಾಳಿನ ಬೆಳಕು.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ.
ಸೋದರ ವಾತ್ಸಲ್ಯದಿ ಲಕ್ಷ್ಮಣನನ್ನು ತೀರಿಸಿ ಗುಣವಂತನು ಕಣ್ಣಿ ತಮ್ಮನು.
ನಮ್ಮ ಸಂಸಾರ ಆನಂದ ಸಾಗರ, ನಮ್ಮ ಸಂಸಾರ ಆನಂದ ಸಾಗರ, ಪ್ರೀತಿ ಎಂಬ ದೈವವೇ ನಮಗ.
ಆ ದೈವ ತಂದವರ ಜೀವನ ಬಾಳೆ ಬಂಗಾರ. ನಮ್ಮ ಸಂಸಾರ ಆನಂದ ಸಾಗರ.